ದಕ್ಷಿಣ ಭಾರತದ ಧಾರ್ಮಿಕ ಶಕ್ತಿ ಕೇಂದ್ರವಾದ ಸವದತ್ತಿಯ ಯಲ್ಲಮ್ಮನ ಗುಡ್ಡದಲ್ಲಿ ವರ್ಷವಿಡೀ ಜಾತ್ರೆ ನಡೆಯುತ್ತೆ. ಪ್ರತಿ ವರ್ಷ ಒಂದು ಕೋಟಿಗೂ ಅಧಿಕ ಜನ ದೇವಿ ದರ್ಶನಕ್ಕೆ ಬರ್ತಾರೆ. ಈ ಕ್ಷೇತ್ರಕ್ಕೆ ರೈಲು ಮಾರ್ಗವನ್ನ ಕಲ್ಪಿಸಿದ್ರೆ ಪ್ರವಾಸೋದ್ಯಮ ಅಭಿವೃದ್ಧಿ ಆಗುತ್ತೆ. ಆದ್ರೆ ಕೇಂದ್ರ ಸರ್ಕಾರ ಮಾತ್ರ ಇನ್ನೂ ಮನಸ್ಸು ಮಾಡಿಲ್ಲ. ಲೋಕಾಪುರ, ramadurga, savadatti, ಧಾರವಾಡ ಮಾರ್ಗದಲ್ಲಿ ರೈಲು ಸಂಪರ್ಕವನ್ನ ಕಲ್ಪಿಸಬೇಕು ಅಂತ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸಮೀಕ್ಷೆಯನ್ನ ನಡೆಸಲಾಗಿದೆ. ಈ ಮಾರ್ಗದಲ್ಲಿ ಜನದಟ್ಟಣೆ ಇಲ್ಲ ಅಂತ ಸಮಿತಿ ವರದಿಯನ್ನ ನೀಡಿದ್ರಿಂದ ಯೋಜನೆ ಇನ್ನೂ ಕೂಡ ಕೈಗೂಡಿಲ್ಲ. ವರ್ಷಕ್ಕೆ ಒಂದು ಕೋಟಿಗೂ ಅಧಿಕ ಜನ ಭೇಟಿ ನೀಡೋ ಕ್ಷೇತ್ರವನ್ನೇ ನಿರ್ಲಕ್ಷ್ಯ ಮಾಡಿದ್ದಕ್ಕೆ ಜನಾಕ್ರೋಶ ವ್ಯಕ್ತ ಆಗಿದೆ. ಮರು ಸಮೀಕ್ಷೆಯ ಕೂಗು ಕೇಳಿಬಂದಿದೆ. ಈ ಬಗ್ಗೆ ಜನಪ್ರತಿನಿಧಿಗಳು, ಹೋರಾಟಗಾರರು ಹಾಗೂ ಜನರು ಏನಂತಾರೆ, ಬನ್ನಿ ಅವರಿಂದಾನೇ ತಿಳಿಯೋಣ.
eedina dot com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
ನಿಮ್ಮ ಹೆಸರು?
ದಿವ್ಯಾ ಅಂತ ಹೇಳಿ.
ಎಲ್ಲಿಯವ್ರು ನೀವು?
ನಾವು ಹುಬ್ಳಿಯಿಂದ. ಯಾಕಂದ್ರೆ ದೂರದಿಂದ ಜನರು ಬರ್ತಾರೆ, ಮಹಾರಾಷ್ಟ್ರದಿಂದ ಬರ್ತಾರೆ, ಬೇರೆ ಸ್ಟೇಟ್ ಕಡೆಯಿಂದ. ಸೊ ನಮ್ಮ karnataka ದಲ್ಲಿ ವೆರಿ ಫೇಮಸ್ ಅಂದ್ರೆ ಉತ್ತರ karnataka ಕ್ಕೆ ಯಲ್ಲಮ್ಮನ ಗುಡ್ಡ. ಇದು ಹನ್ನೆರಡು ತಿಂಗಳನ್ನು ಇಲ್ಲಿ ಜಾತ್ರೆ ಇರ್ತೈತಿ, ಹನ್ನೆರಡು ತಿಂಗಳನ್ನು ಗದ್ದಲ ಇರ್ತೈತಿ, ಲಕ್ಷಾಂತರ ಜನ ಭೇಟಿ ಕೊಡ್ತಾರೆ. ಸೊ ಇಲ್ಲೊಂದು ರೈಲ್ವೆ ಸ್ಟೇಷನ್ ಆದ್ರೆ ಜನರಿಗೆ ಬರಕ್ಕೆ ಹೋಗಕ್ಕೆ ತೊಂದರೆ ಆಗಲ್ಲ. ನಮ್ ಕಡೆ ಇರೋರಂದ್ರೆ ಕಡಿಮೆ, ಬಡ ಜನಾಂಗದವರು ಜಾಸ್ತಿ ಇದ್ದಾರೆ. ಇದ್ದವ್ರಂದ್ರೆ ಹೆಂಗೋ ಕಾರು ಬಸ್ ಹತ್ಕೊಂಡ್ ಬರ್ತಾರೆ. ಆದ್ರೆ ಬಡವರಿಗೆ ಬರಕಂತ ಬೇಕಾಗಿರೋದು ನಮ್ಗೆ ಇಲ್ಲಿ ರೈಲ್ವೆ. ನಮ್ಗೆ ಟ್ರಾಫಿಕ್ ಕಡಿಮೆ ಆಗುತ್ತೆ, ಬೇಗ ಬಂದು ನಾವು ಬೇಗ ದರ್ಶನ ಮಾಡ್ಕೊಂಡು ಹೋಗ್ಬೋದು. ಹಾಗಾಗಿ ನಮ್ಗೆಲ್ಲ ಕಡೆಯಿಂದನೂ ಇದೊಂದು ರಿಕ್ವೆಸ್ಟ್, ಇಲ್ಲೊಂದು ರೈಲ್ವೆ ಸ್ಟೇಷನ್ ಆಗ್ಬೇಕು ಅಂತ ಹೇಳಿ. ಆಮೇಲೆ correct railways time to time ಇಲ್ಲಿ ಪ್ರೊವೈಡ್ ಆಗ್ಬೇಕು.
ಹಾಂ ಹಾಂ ನಿಮ್ಮ ಹೆಸರು?
ಶ್ರೀಮಂತೇವ್. ಹಾ, ಇಲ್ಲಿ ಯಲ್ಲಮ್ಮನ ಗುಡ್ಡಕ್ಕೊಂದ ರೈಲ್ವೆ ಮಾಡ್ಬೇಕ್ರಿ. ಬಾಳ ಗದ್ಲ ಆಗ್ತೈತಿ ಇಲ್ಲಿ. ರೈಲ್ವೆ ಬಂದ್ರ ಅನುಕೂಲ ಆಗ್ತೈತ್ರಿ. ಹಾ, ಬಾಳ್ ಮಂದಿ ಬರ್ತಾರ್ರಿ. ಒಂದ್ ಲಕ್ಷ ಎರಡ್ ಲಕ್ಷದ ಮಟ್ಟ ಜನ ಬರ್ತೈತಿ ಇಲ್ಲಿ. ರೈಲ್ವೆ ಆದ್ರ ಅನುಕೂಲ ಬಾಳ ಅನುಕೂಲ ಆಕೈತಿ ನೋಡ್ರಿ.
ನನ್ನ ಹೆಸರು ಮಾರುತಿ ಕುಂಕುಮಗಾರ ಅಂತ.
ಎಷ್ಟು ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ರಿ ಇವಾಗ?
ಸುಮಾರು ಒಂದು ಇಪ್ಪತ್ತೈದು ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದೀನಿ ನಾನು. ಬಸ್ಸಿಗೆ ಅಂದರೆ ಜನರಿಗೆ ಬರೋಕ್ಕೆ ತೊಂದರೆ ಆಗುತ್ತೆ ಏನ್ರಿ, ರೈಲ್ವೆ ಆದರೆ ಜನರಿಗೆ ಅನುಕೂಲ ಆಗುತ್ತೆ. ಹಿಂಗಾಗಿ ಜನ ಸುಮಾರು ಲಕ್ಷಾನುಗಟ್ಟಲೆ ಜನ ಕೊಡುತ್ತೆ ಇಲ್ಲಿ. ಯಲ್ಲಮ್ಮ ಗುಡ್ಡದಲ್ಲಿ ಅಂದರೆ ಲಕ್ಷಾನುಗಟ್ಟಲೆ ಜನ ಕೊಡುತ್ತೆ ಇಲ್ಲಿ. ಹಿಂಗಾಗಿ ರೈಲ್ವೆ ಮಾರ್ಗ ಆದರೆ ತುಂಬ ಒಳ್ಳೆಯದಾಗುತ್ತೆ, ಜನರಿಗೆ ಅನುಕೂಲ ಆಗುತ್ತೆ, ಹೋಗೋರು ಬರೋರಿಗೆ ಯಾವುದು ತೊಂದರೆ ಆಗೋದಿಲ್ಲ. ಬಸ್ಸಲ್ಲಾದರೆ ಸ್ವಲ್ಪ ಜನರಿಗೆ ತೊಂದರೆ ಆಗ್ಬೋದು ಜನಸಂಖ್ಯೆಗೆ. ಅದಕ್ಕೆ ರೈಲ್ವೆ ಮಾರ್ಗ ಮಾಡಿ ಮಾಡ್ಬೇಕಂತಂದು ತಮ್ಮಲ್ಲಿ ಅನುಮತಿ ಆಯ್ತಲ್ಲ, ಬೆಂಬಲ ಐತೆ ನಮ್ಮದು. ಯಾಕೆ ನಮ್ಮ ದೇವಸ್ಥಾನಕ್ಕೆ ರೈಲ್ವೆ ಆಗ್ತೈತೆ ಅಂದರೆ ನಮ್ಗಿನ್ನೂ ಹೆಮ್ಮೆ ಆಗಿದ್ರೆ ಭಾಳ ಭಾಳ ಒಳ್ಳೆಯದು.
ಅನುಕೂಲ ಆಗುತ್ತೆ, ಜನರಿಗೆ ಅನುಕೂಲ ಆಗುತ್ತೆ. ಆಮೇಲೆ ಭಕ್ತಾದಿಗಳಿಗೆ ಅನುಕೂಲ ಆಗುತ್ತೆ. ಒಂದೊಂದು ಟೈಮ್ಗೆ ಬಸ್ ಸಿಗಲ್ಲ, ರೈಲ್ವೆ ಸಿಗುತ್ತೆ, ಜನ ಹೋಗೋಕ್ಕೆ ಬರೋಕ್ಕೆ ಅನುಕೂಲ ಆಗುತ್ತೆ, ಒಳ್ಳೆಯದು.
ಅಂದ್ರೆ ರೈಲ್ವೆ
ಅದೇ ಬಡವ್ರ ಬಗ್ಗರಿಗೆ ಒಂದಿಟ್ಟು ರೈಲ್ವೆಗೆ ಬಂದರೆ ಅನುಕೂಲ ಆಗುತ್ತೆ. ಸ್ವಲ್ಪ ಕಮ್ಮಿ ಬಜೆಟಲ್ಲಿ ಬರ್ತಾರೆ ಜನ. ಬಸ್ಸಲ್ಲಿ ಬರ್ಬೇಕಂದ್ರೆ ದುಡ್ಡು ಇರಲ್ಲ, ಭಾಳ ದುಡ್ಡು ಇರ್ತೀವಿ. ಅವಾಗ ಇವಾಗ ಏನಾಗ್ಬಿಟ್ಟೈತೆ ಅಂದರೆ ಬಸ್ಸಲ್ಲಿ ಒಂದು ನೂರಕ್ಕೆ ಹದಿನೈದು ರೂಪಾಯಿ ಜಾಸ್ತಿ ಮಾಡಿದ್ದಾರೆ, ಬಡವರಿಗೆ ಬರೋಕ್ಕಾಗಲ್ಲ. ಅದಕ್ಕೆ ರೈಲ್ವೆ ಅಂತ ಆದರೆ ಅನುಕೂಲ ಆಗುತ್ತೆ, ಚಾರ್ಜರು ಕಡಿಮೆ ಇರುತ್ತೆ, ಜನರಿಗೆ ಬರೋಕ್ಕೆ ಅನುಕೂಲ ಆಗುತ್ತೆ ಬಡವರಿಗೆ. ಒಂದು ದೇವಿ ದರ್ಶನ ಮಾಡ್ಕೊ ಇವತ್ತು ಸಾವಿರ ರೂಪಾಯಿ ಮಾಡೋ ಖರ್ಚಲ್ಲಿ ಐದುನೂರು ರೂಪಾಯಿದಲ್ಲಿ ಬಂದು ಹೋಗ್ಬೋದು ರೈಲ್ವೆಕ್ಕಾದರೆ ಅನುಕೂಲ.
ನಿಮ್ಮ ಹೆಸರು?
ರಾಮಣ್ಣ. ಹುಬ್ಳಿ ಸಾರ್ವಜನಿಕರಿಗೆ ಎಲ್ಲರಿಗೆ ರೈಲ್ವೆ ಮಾರ್ಗ ಆಗ್ಬೇಕಂತನ ಭಾಳ ಹೋರಾಟದಿಂದ ಇದನ್ನ ಮಾಡ್ತಾ ಇದ್ದಾರೆ. ಆಮೇಲೆ ರೈಲ್ವೆ ಮಾರ್ಗ ಆಗಲಿ ಅಂತೇಳಿ ಎಲ್ಲ ರೈತರ ಇದೈತಿ, ಬೇಡಿಕೆ ಐತಿ, ಸಾರ್ವಜನಿಕರ ಬೇಡಿಕೆ ಐತಿ ರೀ.
ಹೌದು.
ರೈಲ್ವೆ ಮಾರ್ಗ ಆಗ್ಬೇಕು. ಇಲ್ಲ ರೈಲ್ವೆ ಮಾರ್ಗ ಇಲ್ಲದಕ್ಕೆ ಜನರಿಗೆ ತೊಂದರೆ ಆಗೈತಿ, ತೊಂದರೆ ಆಗೈತಿ. ನಮ್ಮ karnataka ದೊಳಗಂದ್ರೆ ಯಲ್ಲಮ್ಮನ ಗುಡ್ಡ ಅಂದ್ರೆ ಫೇಮಸ್ ಫೇಮಸ್ ರೀ. ಅದ್ರ ಸಂಬಂಧ ಈಗ ಎಲ್ಲರೂ ಆಗಲಿ ಅಂತಲೇ ಹೇಳ್ತಿದ್ದಾರೆ. ಏನು ಇದು ಭಾಳ ದಿವಸಲಿಂದನೇ ಐತ್ರಿ ಇದು ಮಾರ್ಗ.
ಅಲ್ಲ, ಇಲ್ಲಿ ಎಷ್ಟು ಜನ ಬರ್ತಾರೆ ಸುಮಾರು?
ಆದ್ಮೇಲೆ ರೈಲ್ವೆದು ಆತಂದ್ರೆ ಭಾಳ ಅಂದ್ರೆ ಭಾಳ ಜನರಿಗೆ ಬೇಡಿಕೆ ಆಕತ್ ನೋಡ್ರಿ.
ಹಾಂ
ಇದು ಒಂದು ಹೊಸ ಅಂತ ಅಲ್ರಿ, ಕೋಟಾಂಗಟ್ಲೆ ಜನ ಬರ್ತಾರ್ರಿ ಇದಕ್ಕೆ.
ಹಾಂ ಹಾಂ ಹಾಂ
ಏನ್ರಿ ಹನ್ನೆರಡು ತಿಂಗಳೂ ಜಾತ್ರೆ ಇದು, ಯಲ್ಲಮ್ಮನ ಜಾತ್ರೆ ಪ್ರಸಿದ್ಧವಾದ ಜಾತ್ರೆ ಇದು.
ಹಾಂ ಹಾಂ
ನಮ್ಮ ಉತ್ತರ karnataka ದಾಗ ಜಾತ್ರೆ ಅಂದ್ರೆ ಭಯಂಕರ ಫೇಮಸ್ ಜಾತ್ರೆ ಇದು.
ಹಾಂ ಹಾಂ
ಏನ್ರಿ ಅದಕ್ಕೆ ಎಲ್ಲರೂ ಇದನ್ನ ಭಕ್ತರಿಗೆ ಏನಾಗೈತಿ, ಜನರಿಗೆ ಭಾಳ ತೊಂದರೆ ಆಗೈತಿ. ಇಲ್ಲೆಲ್ಲ ಸುತ್ತಲ ಮತ್ಲೇನು ಉಗ್ರಾಣಗಳಿಲ್ಲ, ಉಳ್ಕೊಳಕ ಸ್ವಚ್ಛತೆ ಅನ್ನೋದಿಲ್ಲ, ಜನರಿಗೆ ತೊಂದರೆ ಐತಿ. ಮಾಡ್ಬೇಕ್ರಿ ಸರ್, ಗೋರ್ಮೆಂಟ್ ಎಲ್ಲರೂ ಮಾಡ್ಬೇಕು ಇದನ್ನ.
ನಮ್ಮ ಹೆಸರು ಗುರುರಾಜ್ ಈರಪ್ಪ ವಾಲಿಶೆಟ್ರ್ ಅಂತೇಳಿ.
ಎಲ್ಲಿಂದ ಬಂದಿರಿ ನೀವು?
ನಾವು ಕಲಘಟಗಿ ತಾಲೂಕು ಸೋಮನಕೊಪ್ಪ. ಇಲ್ಲಿ ನಿಲ್ದಾಣ ಆಗ್ಬೇಕು. ಇದು savadatti yellamma ಗುಡ್ಡ ದೇವಸ್ಥಾನ ಅಂದ್ರೆ ಭಾಳ ಇಂಪ್ರೂವ್ಮೆಂಟ್ ಐತಿ. ಆಮೇಲೆ ಹೊರ ರಾಜ್ಯದಿಂದ, ಮಹಾರಾಷ್ಟ್ರ ಈ ಕಡೆ ಹೊರ ರಾಜ್ಯದಿಂದ ಬರೋರಿಗೆಲ್ಲ ರೈಲ್ವೆ ಅನುಕೂಲ ಆಗ್ಬೇಕು. ಆಮೇಲೆ ಈ ಕಡೆ ಕುಮಟಾ, ಭಟ್ಕಳ ಆ ಕಡೆಯಿಂದ ಬರೋರಿಗೂ ಅನುಕೂಲ, ಬಸ್ಸಿನ ಚಾರ್ಜ್ ಜಾಸ್ತಿ ಆಕೈತಿ, ಅವ್ರಿಗೂ ರೈಲ್ವೆ ಅನುಕೂಲ ಮಾಡಿಕೊಡ್ಬೇಕು. ಇದು ಯಲ್ಲಮ್ಮ ಗುಡ್ಡ ದೇವಸ್ಥಾನ ಅಂದ್ರೆ ಇದು ಪಾರ್ವತಿ ದೇವಸ್ಥಾನ ಇದ್ದಂಗೆ. ಅದಕ್ಕೆ ಕೇಂದ್ರ ಸರ್ಕಾರದಿಂದ ಮನವಿ ಮಾಡ್ಕೊಳ್ಳೋದು ಅಂದ್ರೆ ಎಲ್ಲರಿಗೂ ಭಕ್ತರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ಹೇಳಿ ನಾವು ಕೇಳ್ಕೊತೇವೆ. ನಾವು ಒಂದು ಎರಡು ವರ್ಷದಿಂದ ಬರತ್ತೇವೆ.
ಹ್ಞೂ ಅಲ್ಲ, ಇಲ್ಲಿ ಎಷ್ಟು ಜನ ಬರ್ತಾರೆ ಅಂತ ಗೊತ್ತಿದೆ ನಿಮ್ಗೆ?
ಇಲ್ಲಿ ಸುಮಾರು ಲಕ್ಷಾಂತರ ಕೋಟಿಗಟ್ಟಲೆ ಜನ ಬರ್ತಾರೆ.
ಹಾಂ ಹಾಂ ಹಾಂ
ಜಾತ್ರೆಗೆ ಏನ್ಕೇರ್ ಕೋಟಿಗಟ್ಟಲೆ ಜನ ಬರ್ತಾರೆ. ರೈಲ್ವೆ ಮಾರ್ಗ ಆದ್ರೆ ಭಾಳ ಅನುಕೂಲ ಆಕೈತಿ.
ಹಾಂ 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 ಓಕೆ.
ನಮ್ಮ ಹೆಸರು ಬೆನ್ನಪ್ಪ ಮುಚ್ಕಣ್ಣವ್ರು, ತಾಲೂಕ್ ಮುದೋಳ, ಊರು ಹಲಗಲಿ. ಇಲ್ರಿ savadatti yellamma ಗುಡ್ಡಕ್ಕೆ ತೊಂದ್ರಿ ಭಾಳ ಐತಿ. ರೈಲ್ವೇದು ಆಗಬೇಕು, ಯಾರೋ ಆದರೂ ಸಿದ್ದರಾಮಯ್ಯ ಅಲ್ಲಿ, ಯಾವುದೋ ಸರ್ಕಾರ ಇರಲಿ, ಮೋದಿ ಅಲ್ಲಿ ಆಗಬೇಕು. ಯಾಕಂದ್ರೆ ಬಡವ ಜನ ಕಡಿಮೆ ರೇಟ್ನ್ಯಾಗ ಬಂದ ದೇವಸ್ಥಾನಕ್ಕೆ ದರ್ಶನ ಮಾಡ್ಕೊಂಡು ಹೋಗ್ಬೇಕಾದ್ರೆ ಎಷ್ಟೋ ಖರ್ಚೈತಿ, ಎಲ್ಲ ಕಡೆ ರೊಕ್ಕ ಕೇಳ್ತಾರ. ಅದ ಅನುಕೂಲ ಆಗಿತ್ತಂದ್ರೆ ರೈಲ್ವೆ ಆತಂದ್ರೆ ಬಂದ್ ಇಳ್ದ ಅವ್ರಿಗೆ ಅವ್ರ ಸಣ್ಣ ಖರ್ಚಿನ್ಯಾಗ ಬಡ್ರನ್ನು ದೇವ್ರನ್ನು ನೋಡಿ ಹೋಗ್ತಾರ. ಇದ ಹೇಳ್ಕೊಂಡ್ರೆ ಮತ್ತೀಗ ಅವ್ರಿಗೆ ಏನಾಗೈತೆ ಅಂದ್ರೆ ಈ ಎಲ್ಲದಕ್ಕೂ ರೊಕ್ಕ ಕೊಟ್ಟು ಬರ್ಬೇಕಾಗೈತೆ.
ಹ್ಞೂ ಹ್ಞೂ
ದರ್ವಂದಕ್ಕೂ ಒಟ್ಟು ಕಡಿಮೆ ರೇಟ್ನ್ಯಾಗ ರೈಲ್ವೆ ಆತಂದ್ರೆ ಸುತ್ತಮುತ್ತ ಮಾತಾಡಿ ದೇವಸ್ಥಾನ ಒಡಾಸ್ತತಿ ಎಲ್ಲ ಮಂದು.
ಹ್ಞೂ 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 ನೀವು ಎಷ್ಟು ವರ್ಷದಿಂದ ಬರಾಕ್ತೀರಿ?
ಇದನ್ನ ಈಗ ನಾವು ಬರಾಕತ್ತಿದಿಂದ ನಾವು ಇಪ್ಪತ್ತು ಇಪ್ಪತ್ತೈದು ವರ್ಷ ಆತ.
ಹಾಂ
ಆಗ ಸಣ್ಣ ರೇಟ್ನ್ಯಾಗ ಬಂದವ್ರು ನಾವ.
ಹಾಂ
ಈಗ ನೀವು ಸಾವಿರ ಗಂಟ್ಲೆ ಆದ್ರೂ ರೊಕ್ಕ ಬರಂಗಿಲ್ಲ ಬಡವ್ರಿಗೆ.
ಹಾಂ ಹಾಂ ಹಾಂ
ನಾವು ಕೂಲಿ ಮಾಡಿ ದುಡ್ಡು ಗೊಳೆ ಮಾಡಿ ದೇವಸ್ಥಾನಕ್ಕೆ ಬರ್ಬೇಕು.
ಮಲ್ಲಪ್ಪ ಅಂಬಣ್ಣ, ಮಾಲಿಂಗ್ಪುರ್, ಬಾಗಲಕೋಟೆ ಜಿಲ್ಲೆ. ತಕ್ಕಂಥ ಭಕ್ತಾದಿಗಳಿಗೆ ಎಲ್ಲ ಥರದ ಇದು ರೈಲ್ ಮಾರ್ಗ ಆತಪ್ಪ ಅಂದ್ರೆ ಎಲ್ಲ ಥರ ಅನುಕೂಲ ಆಕತಿ ಹೋಗಿ ಬರೋ ಭಕ್ತಾದಿಗಳಿಗೆ. ಈಗಾಗಲೇ ಬಸ್ಸಿಂದು ಸ್ವಲ್ಪ ಸೌಲಭ್ಯ ಐತಿ. ಈ ರೈಲ್ ಮಾರ್ಗ ರೈಲ್ ಸ್ವಲ್ಪ ಆತಪ್ಪ ಅಂದ್ರೆ, ರೈಲ್ ಸ್ಟೇಷನ್ ಆತಪ್ಪ ಅಂತಂದ್ರೆ ದೂರಿಂದ ಬರ್ತಕ್ಕಂಥ ಭಕ್ತರಿಗೆಲ್ಲ ಒಂಥರ ಒಳ್ಳೇದಾಗ್ತಕ್ಕಂಥದ್ದು ಒಂದು ವ್ಯವಸ್ಥೆ ಆಕತಿ. ಅದಕ್ಕೆ ಸರ್ಕಾರ ಅದಕ್ಕೆ ಎಚ್ಚೆತ್ತುಕೊಂಡ ಮುಂದೆ ರೈತರು ಅದಕ್ಕೆ ಇದಕ್ಕೆ ಎಚ್ಚೆತ್ತುಕೊಂಡ ಅದಕ್ಕೆ ಭೂಮಿನೂ ನೀಡ್ಬೇಕು ರೈತರು. ಮುಂದೆ ಸರ್ಕಾರದವರು ಎಚ್ಚೆತ್ತುಕೊಂಡ ಏನಾದ್ರು ಕೆಲಸ ಕಾಮಗಾರಿಯನ್ನು ಆದಷ್ಟು ಜರೂರು ಮಾಡಿದರೆ ಎಲ್ಲ ಭಕ್ತಾದಿಗಳಿಗೆ ಒಂಥರ ಅನುಕೂಲ ಆಕೈತಿ ಅನ್ನುವಂಥದ್ದು ನಮ್ಮ ಭಾವನೆ.
ಅಲ್ಲ, ಇದು ಬೇರೆ ಬೇರೆ ಯಾವ ರಾಜ್ಯದಿಂದ ಇಲ್ಲಿ ಬರ್ತಾರೆ ಇಲ್ಲಿ ಯಲ್ಲಮ್ಮನ ಗುಡ್ಡಕ್ಕೆ ರೀ?
ಇಲ್ಲೇ ಮಹಾರಾಷ್ಟ್ರದಿಂದ ಬರ್ತಾರೆ, ಉತ್ತರ ಪ್ರದೇಶದಿಂದ ಬರ್ತಾರೋ, ರಾಜಸ್ಥಾನದಿಂದ ಬರ್ತಾರೋ, ಸಿಕ್ಕಿಂದಿಂದ ಬರ್ತಾರೋ, ಮುಂದೆ ದೆಹಲಿದಿಂದನೂ ಬರ್ತಾರೋ.
ಹಾಂ ಹಾಂ
ಆ ಅಮ್ಮಗ ಭಕ್ತಾದಿಗಳಂದ್ರೆ ಏನ್ರಿ ಸಿಕ್ಕಾಪಟ್ಟಿ ಜನ ಐತಿ ಇಲ್ಲಿ.
ಹಾಂ ಹಾಂ
ಆ ಎಲ್ಲ ಎಲ್ಲ ಕಡೆಯಿಂದನೂ ಬರ್ತೈತಿ. ಆಂಧ್ರ ಪ್ರದೇಶದಿಂದ ಬರ್ತೈತಿ, ತಮಿಳ್ನಾಡಿನಿಂದ ಬರ್ತೈತಿ, karnataka ದಾಗಂತೂ ಮುಚ್ಚಿ ಹಾಕೈತಿ ಎಲ್ಲ ಥರದ ಜನ.
ಹ್ಞೂ ಹ್ಞೂ ಹ್ಞೂ
ಆ ಅವ್ರಿಗಂತೂ ದೇವಿಗೆ ಸಿಕ್ಕಾಪಟ್ಟಿ ಭಕ್ತಾದಿಗಳು, ಎಲ್ಲರಿಗೂ ಬರಾಕ ಒಂಥರ ಇಲ್ಲಿ ಅನುಕೂಲ ಆಕತಿ.
ಅಂದ್ರೆ ರೈಲು ಮಾರ್ಗ ಆದ್ರೆ ಹೆಚ್ಚು ಅನುಕೂಲ ಆಗ್ತದೆ.
ಭಾಳಷ್ಟು ಅನುಕೂಲ ಆಕತಿ. ಬರೀ ಬಸ್ಸಿಂದ ಅಂದ್ರೆ ಪ್ಲೇನ್ ಬಸ್ ಕಾಯ್ಕೋತ ಕೊಂಡಿರ್ಬೇಕು.
ಹಾಂ ಹಾಂ
ಒಬ್ಬೊಬ್ರಿಗೆ ಡ್ಯೂಟಿ ಮೇಲೆ ಹೋಗೋರು ಇರ್ತಾರು, ಕೆಲವೊಬ್ರು ರೈತರು ಕೆಲಸ ಬಿಟ್ಬಿಟ್ಟು ಬರ್ತಕ್ಕಂಥ ಪರಿಸ್ಥಿತಿ ಇರ್ತಿರ್ತೈತಿ. ಅದಕ್ಕೆ ಬೆಳಿಗ್ಗೆ ಬಂದ ಸಾಯಂಕಾಲ ಅಷ್ಟೊತ್ತಿಗೆ ದೇವಿ ದರ್ಶನ ಮಾಡ್ಕೊಂಡು ಹೋದ್ರಂದ್ರೆ ಅವ್ರಿಗೂ ಒಂಥರ ಅನುಕೂಲ ಆಕಿರ್ತೈತಿ.
ಹಾಂ ಹಾಂ
ರೈಲ್ ಮಾರ್ಗ ಆತಪ್ಪ ಅಂದ್ರೆ ಅತಿ ಹೆಚ್ಚಿನ ಜನಸಂಖ್ಯೆ ಒಳಗೂ ಇಲ್ಲಿ ಭಕ್ತಾದಿಗಳು ಬರಾಕ ಒಂದು ಅನುಕೂಲ ಆಕತಿ, ವ್ಯವಸ್ಥಾನೂ ಸರಿ ಆಕತಿ, ಹೋಗಿ ಬರಾಕು ಅವ್ರಿಗೆ ಒಂಥರ ಅನುಕೂಲ ಆಕತಿ. ಅದಕ್ಕೆ ಭಾಳಷ್ಟು ಚಲೋ ಆಕತಿ ಅನ್ನುವಂಥದ್ದು ಒಂದು ನಮ್ಮ ಭಾವನೆ. ಸರ್ಕಾರ ಇದ್ರ ಆದಷ್ಟು ಕೂಡಲೇ ಇದನ್ನ ಜರೂರ ಕಾಮಗಾರಿಯನ್ನು ಎಚ್ಚೆತ್ತುಕೊಂಡು ಜಲ್ದಿ ಮಾಡ್ಬೇಕಂತೇಳಿ ನಮ್ಮ ಅಭಿಪ್ರಾಯ.
ನಮ್ಗಾಗಲೇ ರೈಲ್ವೆ ಹೋರಾಟ ಸಮಿತಿಯವರೆಲ್ಲ ಬಂದು ಭೇಟಿಯಾಗಿದ್ದಾರೆ. ಮುಖ್ಯಮಂತ್ರಿಗಳ ಹತ್ರ ಭೇಟಿಯಾಗಬೇಕು ಸರ್ ಅಂತ ಹೇಳಿದ್ದಾರೆ. ಮುಖ್ಯಮಂತ್ರಿಗಳು ಫೆಬ್ರವರಿ ಎರಡನೇ ವಾರದಾಗೆ ಅಪಾಯಿಂಟ್ಮೆಂಟ್ ಕೊಟ್ಟು ಕೊಡ್ತೀನಿ ಅಂತ ಹೇಳಿದ್ದಾರೆ. ಸಂಕ್ಷಿಪ್ತವಾಗಿ ಅವರ ಜೊತೆ ಮಾತಾಡಿ ನಾವು ಮುಂದಿನ ಕ್ರಮ ತೆಗೆದುಕೊಂತೀವಿ.
ಸರ್, ಇನ್ನೂ ಡೇಟ್ ಫಿಕ್ಸ್ ಆಗಿಲ್ಲ ಸರ್ ಇಲ್ಲಿ ಬರೋದು?
ಡೇಟ್ ಫಿಕ್ಸ್ ಆಗಿಲ್ಲ, ಫೆಬ್ರವರಿ ಎರಡನೇ ವಾರ ಅಂತ ಹೇಳಿದ್ದಾರೆ.
ಹಾಂ ಸರ್.
ಯಾವ ಕೊಡ್ತಾರೋ ಗೊತ್ತಿಲ್ಲ ಅಂತೂ ಕೊಡ್ತೀನಿ ಅಂತ ಹೇಳಿದ್ದಾರೆ. ಏನೇನಂತೆಲ್ಲ ಕೂಲಂಕುಷವಾಗಿ ಚರ್ಚೆ ಮಾಡಿದ್ವಿ. ನಮ್ಮ ಕಡೆಯವ್ರು ಆಗ್ಲೇ ಹೋಗಿ ಸೋಮಣ್ಣ ಹತ್ರ ಮಾತಾಡ್ಕೊಂಡ್ ಬಂದಿದ್ದಾರೆ ಸರ್. ಸೋಮಣ್ಣ ಅವ್ರು ಜಾಗ ಕೊಡ್ಸಪ್ಪ, ನಮ್ಮ ಕೈಲಾಗಿ ನಾವು ಸೆಂಟ್ರಲ್ ಗೌರ್ಮೆಂಟ್ ಹೆಲ್ಪ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದ್ದರಿಂದ ನೀವು ಜಾಗ ಕೊಡಿದ್ರೆ ಆಯ್ತು, ಕರ್ಕೊಂಬಂದು ಎಲ್ಲೆಲ್ಲಿ ಜಾಗ. ಫೆಬ್ರವರಿ ಎರಡನೇ ವಾರದಾಗೆ ರೈತ ಇವರೆಲ್ಲ ಹೋರಾಟ ರೈಲ್ವೆ ಹೋರಾಟ ಸಮಿತಿಯವರು ಯಾರು ಇದ್ದಾರೋ ಒಂದ್ ಎಂಟು ಜನ ಕರ್ಕೊಂಡು ಹೋಗಿ ನಾನು ಮುಖ್ಯಮಂತ್ರಿಗೆ ಭೇಟಿ ಮಾಡಿಸ್ತೀನಿ.
Okay sir, thank you.
ನಾವು ಒಬ್ಬರೇ ಅಲ್ಲ, saundatti ಶಾಸಕರು ಅವರು ಸಹಿತ ಮಾತಾಡಿ ಮೊನ್ನೆ ಅಧಿವೇಶನ ಬೆಳಗಾಂ ಅಧಿವೇಶನ ನಡೆದಾಗ ಏನು ಗೈಬು ಅವರು, ಇವರು ನಮ್ಮ ಕುತ್ಬುದ್ದೀನ್ ಕಾಜಿಯವರು ಉಪವಾಸ ಕೂತಿದ್ರು.
ಹಾಂ ಹಾಂ ಕಾಜಿ ಅವರು. ಹಾಂ
ಆ ಟೈಮಲ್ಲಿ ಅಲ್ಲಿ ಉಪವಾಸನ ಅವ್ರ ಪಾಪ ಇದನ್ನು ಆರೆ ಬತ್ಲೆ ಆಗಿ ಇದು ಮಾಡ್ತಾಯಿದ್ರು.
ಹಾಂ
ಆ ಅಧಿವೇಶನ ನಡೆದಿದ್ದರಿಂದ ಅವ್ರು ಬರೋಕ್ಕಾಗಿರಲಿಲ್ಲ. ನಮ್ಮ ಶಾ ನಮ್ಮ ಸಹೋದರನು ಬರೋರಿದ್ರು. ನಾ ಆವತ್ತು ಮೇಲ್ಗಡೆ C C L P meeting ಇರೋದ್ರಿಂದ ನಮ್ಮ ಅಣ್ಣವರು ಚೀಫ್ ವಿಪ್ ಇರೋದ್ರಿಂದ ಇವ್ರದ್ದೇ ಎಲ್ಲ ಅಲ್ಲಿ ವ್ಯವಸ್ಥೆ ಮಾಡೋದಿತ್ತು. ಅದಕ್ಕೆ savadatti ಎಮ್ ಎಲ್ ಎ ಅವ್ರಿಗೆ ನೀವು ಹೋಗಿ ಪಾಪ ಅವ್ರಿಗೆ ಉಪವಾಸದ ಇದನ್ನು ಎಬ್ಬಿಸ್ರಿ ಅವ್ರಿಗೆ, ಅವ್ರು ನಾವೆಲ್ಲ ಕೂಡಿ ಎಲ್ಲ ಇದನ್ನು ಮಾಡೋಣ, ಸಿದ್ದರಾಮಯ್ಯ ಅವ್ರಿಗೆ ಭೇಟಿಯಾಗಿ ಜಾಗ ಕೊಡೋದು ಇದು ಮಾಡೋಣ ಅಂಥೇಳಿ ಪ್ರಯತ್ನ ನಡೆಸಿದ್ದೀವಿ. ಮತ್ತು ಗೈಬು ಅವ್ರಿಗಾಯ್ತು, ಕುತ್ಬುದ್ದೀನ್ ಅವ್ರಿಗಾಯ್ತು ಒಂದು ಡೇಟ್ ತೊಗೊಂಡು ರಾಜ್ಯ ಸರ್ಕಾರದಿಂದ ನಮ್ಮ ಮುಖ್ಯಮಂತ್ರಿದು ಕೊಡಿಸ್ತೀವಿ. ಹಾಗೆ ಅವ್ರು ಕೊಟ್ಟಿದ ತಕ್ಷಣನೇ ನಾವು ಡೆಲ್ಲಿಗೆ ಹೋಗಿ ಅಲ್ಲೂ ಸೋಮಣ್ಣ ಅವರು ಭಾಳ ಕ್ಲೋಸ್ ಇದ್ದಾರೆ ನಮ್ಮ ಅಣ್ಣವ್ರಿಗೆ, ಅವ್ರ ಜೊತೆ ಮಾತಾಡಿ ಅವ್ರದ್ದು ಒಂದು ದಿವಸ ಡೇಟ್ ತೊಗೊಂಡು ಅಲ್ಲಿಗೂ ಕೂಡ ಹೋಗೋಣ ಅಂಥೇಳಿ ಹೇಳಿದ್ದಾರೆ. ಅವರು ಹೇಳಿರೋದು ಸತ್ಯ ಇದೆ. ಅವರು ಯಾಕಪ್ಪ ಅಂತಂದರೆ ಮೊದಲೇದಾಗಿ ನಮ್ಮ ಸರ್ಕಾರದ ಇಲ್ಲಿ ರಾಜ್ಯ ಸರ್ಕಾರದಿಂದ ಭೂಮಿ ಬೇಕಾಗಿದೆ ಅವ್ರಿಗೆ.
ಹ್ಞೂ
ಅವರು ನಮ್ಮ ರಾಜ್ಯದವರಾಗಿರೋದಕ್ಕೆ ನಮ್ಮ ರಾಜ್ಯದಲ್ಲಿ ಅಭಿವೃದ್ಧಿ ಮಾಡ್ಸೋಕ್ಕೋಸ್ಕರ ಅವರು ಮೊದಲಿಂದನೂ ನಮ್ಮ ಕುಟುಂಬಕ್ಕೆ ಆತ್ಮೀಯರಾಗಿದ್ದಾರೆ. ಈ ramadurga ಹೆಂಗಿದೆ, ಎತ್ತ ಯಾವ ಥರ ಇದೆ, ಸ್ವಾತಂತ್ರ್ಯ ಹೋರಾಟದಲ್ಲಿ ಸಹಿತ ಇದು ಒಂದು ಇದಾಗಿದೆ. ಅದಕ್ಕೆ ಆ ನಮ್ಮ ರಾಮದುರ್ಗದ saundatti ಬಗ್ಗೆ ಭಾಳ ಅಭಿಮಾನ ಇದೆ ಸೋಮಣ್ಣ ಅವ್ರಿಗೆ. ಅವರೇ ಪರ್ಸ್ನಲ್ ಆಗಿ ಇಂಟ್ರೆಸ್ಟ್ ತೊಗೊಂಡು ಅಣ್ಣವ್ರಿಗೂ ಗಂಟು ಬಿದ್ದಿದ್ದಾರೆ, ಹೆಂಗಾರು ಮಾಡಿ ಸಿದ್ದರಾಮಯ್ಯ ಅವ್ರ ಹತ್ರ ಮಾಡ್ಸಪ್ಪ, ನಾನು ಎಲ್ಲಿ ಡೆಲ್ಲಿಲಿ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನಾವು ಎಲ್ಲ ಪ್ರಯತ್ನ ಪಟ್ಟು ಈ ಇದರಲ್ಲೇ ಈ ಮೊನ್ನೆ ಕುತುಬುದ್ದೀನ್ ಅವರು ಬಾಗಲಕೋಟೆಗೆ ಬಂದಾಗ ಎಲ್ಲ ಇದು ಮಾಡಿದಾಗ ಈಗಾಗಲೇ ಸರ್ವೆ ಸ್ಟಾರ್ಟ್ ಮಾಡಿದಾರಂತೆ, ಅದು ನನಗೆ ತಿಳಿದು ಬಂದಿದೆ. ಅವರು ಕುತುಬುದ್ದೀನ್ ಅವರು ಗಂಟೆ ಬಿದ್ದಿದ್ದಾರೆ. ಅವರು ಭಾಳ ಅವ್ರದ್ದು ಅವ್ರಲಿಂದಾನೇ ನಮ್ಗೆ ಇದೊಂದು ಹುರುಪು ಬಂದಿದೆ. ಅವರೆಲ್ಲ ಪಾಪ ಎಷ್ಟು ತಮ್ಮದು ಕೆಲಸ ಕಾರ್ಯ ಎಲ್ಲ ಬಿಟ್ಟು ನಮಗೆ ರೈಲ್ವೆ ಹೋರಾಟಕ್ಕೆ ಇದನ್ನು ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವ್ರಿಗೆ ನಾವು ಅವರು ನಮ್ಮ ಬೆನ್ನೆಲುಬಾಗಿ ನಿಂತ್ಕೊಂಡ್ರೆ ನಾವು ಕೂಡ ಎಲ್ಲ ಸಪೋರ್ಟ್ ಮಾಡಿ ನಮ್ಮ ರಾಮದುರ್ಗಕ್ಕೆ, ಸವದತ್ತಿಗೆ, ಧಾರವಾಡಕ್ಕೆ ರೈಲ್ ಮಾರ್ಗ ಮಾಡಬೇಕು ಅಂಥೇಳಿ ನಮ್ಮದು ನಮ್ಮ ಶಾಸಕರು ಇಚ್ಛೆ ಇದೆ. ಈಗ ಈ ಈ ರೈಲ್ವೆ ಬಂದರೆ ಮೊದಲನೇದಾಗಿ ಎಲ್ಲ ಈಗ ಹೈಕೋರ್ಟ್ ಆಗಿದೆ ಧಾರವಾಡದಲ್ಲಿ, ವಕೀಲರುಗಳಿಗೆ ಅನುಕೂಲ ಆಕೈತಿ.
ಯಾವ ರೀತಿಯಿಂದ? ಹ್ಞೂ
ಮತ್ತು ಕಕ್ಷಿದಾರರು ಅವರು ಧಾರವಾಡಕ್ಕೆ ಹೋಗ್ಬೇಕಾಗತ್ತೆ, ಅವ್ರಿಗೂ ಅನುಕೂಲ ಆಕೈತಿ. ಮತ್ತು ವಿದ್ಯಾಕಾಶಿ ಅಂಥೇಳಿ ಧಾರವಾಡ ಯೂನಿವರ್ಸಿಟಿ ಇದೆ, ಅಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೂ ಅನುಕೂಲ ಆಗುತ್ತೆ. ಮತ್ತು ಈ ಯಾತ್ರಾ ಸಲುವಾಗಿ ಸ ಮಹಾರಾಷ್ಟ್ರ ಆ ಕಡೆಯಿಂದ ಎಲ್ಲ ಬರೋ ಜನಗಳಿಗೆ ಈ ಬಸ್ದೆಲ್ಲ ಭಾಳ ಅನಾನುಕೂಲ ಆಗುತ್ತೆ. ಹಿಂಗಾಗಿ ಭಾಳ ಸಮೀಪ ಇದಾಗುತ್ತೆ ಅಂಥೇಳಿ ರೈಲ್ವೆ ಇದ್ದಿದ್ದು ಅವರು ಕೂಡ ಯಾತ್ರಿಗಳಿಗೆ ಸಹಿತ ಒಂದು ಯಾತ್ರಾ ಸ್ಥಳ ಇರೋದ್ರಿಂದ ramadurga, saundatti ಇದೆಲ್ಲ ಯಾತ್ರಾ ಸ್ಥಳ ಇರೋದ್ರಿಂದ ಈ ಈ ರಾಮದುರ್ಗಕ್ಕೆ ರಾಮ ಬಂದು ಹೋಗಿದ್ದು ಒಂದು ಇತಿಹಾಸ ಇದೆ.
ಶಬರಿ ಶಬರಿ
ಭಾರಿ ಹಣ್ಣು ಏನೋ ಇದು ಶಬರಿ, ಈ ಶಬರಿ ಕೊಳದಲ್ಲಿ ಶಬರಿ ಇದ್ರ ಭಾರಿ ಹಣ್ಣು ಕೊಟ್ಟಿದ್ದು ಒಂದು ರಾಮನಿಗೆ ಭಾರಿ ಹಣ್ಣು ಕೊಟ್ಟಿದ್ದು ಒಂದು ಇತಿಹಾಸ ಇದೆ.
ಬಾರೆ
ಅದಕ್ಕೋಸ್ಕರ ಅದು ಒಂದು ಯಾತ್ರಾ ಸ್ಥಳ ಇದೆ. ಇಲ್ಲಿ ಶಿವನ ಮೂರ್ತಿ ಇದೆ, ಸಾಯಿಬಾಬನ ಗುಡಿ ಆಗ್ತಾ ಇದೆ, ಹಾಗೂ saundatti yellamma ಭಕ್ತರುಗಳು ಭಾಳ ಇದ್ದಾರೆ. ಹೀಗಾಗಿ ನಾವೆಲ್ಲ ಜುಲ್ಮಿ ಮಾಡ್ತಾ ಇದ್ದೀವಿ. ಆದಷ್ಟು ಬೇಗ ಇದನ್ನು ಶೀಘ್ರ ಅಭಿವೃದ್ಧಿಗೆ ಸಲುವಾಗಿ ರೈಲ್ವೆ ನಮಗೆ ಇಂಪಾರ್ಟೆಂಟ್ ಇರೋದ್ರಿಂದ ಬೇಕು ಅಂಥೇಳಿ ನಾವೆಲ್ಲ ಎಲ್ಲ ರೈಲ್ವೆ ramadurga ತಾಲೂಕು ರೈಲ್ವೆ ಹೋರಾಟ ಸಮಿತಿಯಿಂದ ನಾವು ಆಗ್ರಹ ಪಡಿಸ್ತಾ ಇದ್ದೀವಿ.
ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರದ.
ಮುಂದಿನ ಹೋರಾಟ ಅಂತಂತಂದರೆ ನಾವು ಹೋರಾಟ ಮಾಡೋದ್ರಿಂದ ಇದು ಇದು ಇತ್ಯರ್ಥ ಆಗಲ್ಲ. ಎಲ್ಲ ರಾಜಕೀಯ ವ್ಯಕ್ತಿಗಳು ಮತ್ತು ಈ ರಾಜಕೀಯದವರು ಸೇರಿ ಅದು ಏನು ಮ ಇದಕ್ಕೆ ನಮ್ಗೆ ಮಾರ್ಗದರ್ಶನ ತೋರಿಸ್ತಾರೋ ಮತ್ತು ಆದಷ್ಟು ಬೇಗ ಇದು ಎಲ್ಲ ಥರದಿಂದನೂ ಅನುಕೂಲ ಇರೋದ್ರಿಂದ ಅವ್ರುಗಳು ಮನಸ್ಸು ಮಾಡಿ ಕೇ ರಾಜ್ಯ ಸರ್ಕಾರ ಆಯಿತು, ಕೇಂದ್ರ ಸರ್ಕಾರ ಆಯಿತು, ಮಾಡಿದ್ರೆ ನಮ್ಮ ಉತ್ತರ karnataka ದ ಒಳ್ಳೆ ಇದು ಅಭಿವೃದ್ಧಿಗೋಸ್ಕರ ನಾವು ಕೇಳ್ತಾ ಇದ್ದೀವಿ. ಅದು ಮಾಡಿಕೊಡ್ತಾರೆ ಅಂತ ನಮ್ಮ ಸಿದ್ದರಾಮಯ್ಯ ಅವರು ಎಲ್ಲ ಮುಂದೆ ಇದು ಎಲ್ಲ ಮುಂದಾಲೋಚನೆ ಉಳ್ಳವ್ರು ಇದ್ದಾರೆ. ಅದಕ್ಕೆ ಅವರು ಎಲ್ಲ ಈ ಭೂಮಿನ ಕೊಡ್ತಾರೆ ಅಂಥೇಳಿ ನಮಗೆ ವಿಶ್ವಾಸ ಇದೆ. ಅದಕ್ಕೋಸ್ಕರ ನಾವು ಅವ್ರ ಮೂಲಕ ಅದನ್ನು ತಗೊಂಡು ಸೋಮಣ್ಣ ಅವ್ರ ಮೂಲಕ ನಾವು ಹಾಗೂ ನಮ್ಮ ಜಗದೀಶ್ ಶೆಟ್ಟರು, ನಮ್ಮವರೇ ಆದ ಜಗದೀಶ್ ಶೆಟ್ಟರು ಅವರು ಆಗಿದ್ದಾರೆ ನಮ್ಮ ಇದು ಎಂ ಪಿ ಅವರು. ಅದಕ್ಕೆ ಈಗ ಅದನ್ನೇ ಅವರಿಬ್ಬರು ಮೂಲಕ ಈ ಎಲ್ಲ ನಮ್ಮ ತಾಲೂ ಇದು ಬೆಳಗಾವಿ ಆಯಿತು ಮತ್ತು ಧಾರವಾಡ ಆಯಿತು, ಎಲ್ಲ ಶಾಸಕರುಗಳು ಸೇರಿ ಒತ್ತಾಯ ಮಾಡಿ ಇದನ್ನು ಅಭಿವೃ ಇದು ರೈಲ್ವೆ ಹೋರಾಟಕ್ಕೆ ನಮಗೆ ಅವರು ಬ ಸಹಕಾರ ಕೊಡ್ತಾರೆ ಅಂತೇಳಿ ನಮಗೆ ವಿಶ್ವಾಸ ಇದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.